ಬಡ್ಗೇರ್ ಸಿಲಿಕಾನ್ ಸಿಟಿಯಲ್ಲಿ ಗುಂಡಿಗಳದ್ದೇ ದರ್ಬಾರ್. ಎಲ್ಲೇ ಹೋದ್ರೂ ಕೂಡ ಜನ ಅಂತೂ ಹೈರಾಣಾಗ್ತಾ ಹೋಗ್ತಾ ಇದ್ದಾರೆ. ಅಂದ್ರೆ ಸಿಲಿಕಾನ್ ಸಿಟಿಯ ಪ್ರತಿಯೊಂದು ರಸ್ತೆಗಳಲ್ಲೂ ಕೂಡ ಗುಂಡಿಗಳದ್ದೇ ಕಾರುಬಾರ್ ಆಗ್ತಾ ಇದೆ. ಅನೇಕ ಜನ ಸಾವನ್ನಪ್ಪಿದ್ರೂ ಕೇಸ್ ಮಾಡದ ಪಾಲಿಕೆ. ವರ್ಷಗಳ ಆರಂಭದಲ್ಲಿ ಅನೇಕರನ್ನ ರಸ್ತೆಗಳು ಬಲಿ ಪಡೆದಿದ್ದಾವೆ. ಸಿಲಿಕಾನ್ ಸಿಟಿಯಲ್ಲಿ ಓಡಾಡೋದೇ ಕಷ್ಟವಾಗಿದೆ ಸ್ವಾಮಿ. ಈಗ ಜೀವ ಬಲಿ ತೆಗೆದುಕೊಳ್ಳಲು ಕಾದು ಕುಳಿತ ರಸ್ತೆ ಕಾಮಗಾರಿಗಳನ್ನು ಅರ್ಧಕ್ಕೆ ಬಿಟ್ಟು ಕೆಲಸಗಾರರು ಪರಾರಿಯಾಗಿದ್ದಾರೆ. ನಗರದಲ್ಲಿ ಎಲ್ಲೆಂದರಲ್ಲಿ ಕಾಮಗಾರಿ ಆರಂಭಿಸಿರೋ ಸರ್ಕಾರ ಮೆಟ್ರೋ, ರಸ್ತೆ, ಒಳಚರಂಡಿ ಸೇರಿ ಅನೇಕ ಯೋಜನೆಗಳ ಕಾಮಗಾರಿ ನಡೀತಾ ಇದೆ. ಅಲ್ಲಲ್ಲಿ ಅಗೆದು ಬಿಟ್ಟಿರೋ ರಸ್ತೆಯಿಂದ ವಾಹನ ಸವಾರರಿಗೆ ಕಂಟಕ ಆಗ್ತಾ ಇದೆ. ಅನೇಕ ಜನ ಸಾವನ್ನಪ್ಪಿದ್ರು ಕೂಡ ಇದರ ಬಗ್ಗೆ ಕೇಸ್ ಮಾಡ್ತಾ ಇಲ್ಲ. ವರ್ಷದ ಆರಂಭದಲ್ಲಿ ಅನೇಕರನ್ನ ರಸ್ತೆಗಳು ಬಲಿ ಪಡೆದಿದ್ದಾವೆ. ಹಿಂಗಾಗಿ ಸಿಲಿಕಾನ್ ಸಿಟಿ ಮಂದಿ ರಸ್ತೆಗಳಲ್ಲಿ ಓಡಾಡೋದೇ ಕಷ್ಟ ಆಗಿಬಿಟ್ಟಿದೆ. ಸಿಲಿಕಾನ್ ಸಿಟಿ ಎಂಥ ಪರಿಸ್ಥಿತಿ ನೋಡಿ, ಎಲ್ಲೆಂದರಲ್ಲಿ ರಸ್ತೆಗಳಲ್ಲಿ ಅಗದು ಬಿಟ್ಟಿದ್ದಾರೆ ಕಾಮಗಾರಿಗಳಿಗಾಗಿ, ಬೇರೆ ಬೇರೆ ಕಾಮಗಾರಿಗಳಿಗಾಗಿ. ಆದ್ರೆ ಇಲ್ಲಿ ಆ ಕೆಲಸನಾದ್ರೂ ಬೇಗ ಬೇಗ ಆಗುತ್ತಾ? ಅದೂ ಇಲ್ಲ. ಅಗದು ಬಿಟ್ಟು ಹೋಗ್ಬಿಡ್ತಾರೆ ಕಾರ್ಮಿಕರು. ಕೆಲಸ ಮಾಡ್ತಾ ಇರ್ತಾರಲ್ಲ ಅವರೆಲ್ಲ ಅಗದು ಬಿಟ್ಟು ಹೋಗ್ಬಿಟ್ಟಿರ್ತಾರೆ. ಆದ್ರೆ ಇಲ್ಲಿ ಒದ್ದಾಡೋದು ಮಾತ್ರ ಜನಸಾಮಾನ್ಯರು. ಲಿಟ್ರಲಿ ಏನಾದ್ರೂ ಸ್ವಲ್ಪ ಮೈ ಮರೆತು ಬರ್ತಾ ಇದ್ರಂತೂ ಮುಗುದೇ ಹೋಯ್ತು, ಆ ಗುಂಡಿಯಲ್ಲಿ ಬಿದ್ದು ಪ್ರಾಣನೇ ಹೋಗ್ಬಿಡುತ್ತೆ. ನೋಡಿ ಅಲ್ಲಿ ಹೆಂಗೆ ಹೋಗಿ ಓಡಾಡ್ತಾ ಇದ್ದಾರೆ ಪಾಪ ಬೈಕ್ ಸವಾರರು. ನೋಡಿ, ಇದು ಬೆಂಗಳೂರಿನಲ್ಲಿರುವಂಥ ಪರಿಸ್ಥಿತಿ.
ಖಂಡಿತ 100ಕ್ಕೆ 100 ಸತ್ಯ ತಾವು ಹೇಳ್ತಾ ಇರೋದು. ಬೆಂಗಳೂರಿನಲ್ಲಿ ಎಲ್ಲ ರಸ್ತೆಗಳು ಗುಂಡಿಗಳು ಸಂಪೂರ್ಣವಾಗಿ ರಸ್ತೆ ಗುಂಡಿ ಬಿದ್ದು ಹಾಳಾಗೋಗಿದೆ. ಇವ್ರಿಗೆ ಒಂದು ಜವಾಬ್ದಾರಿ ಇಲ್ಲ. ಅದೇನೋ ಮೊನ್ನೆ ಪಾಲಿಕೆ ಬಜೆಟ್ನ ಸಾವಿರಾರು ಕೋಟಿ ಅನುದಾನ ಮಾಡ್ತೀವಿ, ನಾವೇನೋ ಮಂಟು ಕಡ್ದು ಕಟ್ಟೆ ಹಾಕ್ತೀವಿ ಅಂತಾರಲ್ಲ, ಇವ್ರಿಗೆ ನಾಚಿಕೆ ಮಾನ ಮರ್ಯಾದಿಲ್ಲ ಅಲ್ಲ ರೀ. ಒಂದು ಎಲ್ಲಾರ ಒಂದು ರಸ್ತೆ ಪಾಪ ನಾವೇನು ಒಂದು ಸ್ವಲ್ಪನಾರು ಏಜ್ ಇದೆ ಪಾಪ, ಏಜ್ ಆಗಿರೋರು ಚಿಕ್ಕ ತುಂಬ ವಯಸ್ಸಾಗಿರೋರು ಓಡಾಡ್ತಾರೆ. ಅವ್ರೇನಾರ ಅಕಸ್ಮಾತ್ ಸ್ಲಿಪ್ಪಾಗಿ ಬಿದ್ದರೆ ಯಾರೀ ಜವಾಬ್ದಾರಿ? ಇದು ಏನ್ರಿ ಇದು ಆಡಳಿತ ನಡೆಸೋ ರೀತಿನ, ಇವ್ರು ಮಾಡ್ತಾ ಇರೋ ರೀತಿನ? ಎಲ್ಲ ರಸ್ತೆ ಒಂದು ಕಡೆ ಮೆಟ್ರೋ ಕಾಮಗಾರಿ, ಒಂದು ಕಡೆ ರಸ್ತೆ ಗುಂಡಿ, ಒಂದು ಕಡೆ ಈ ಇದು ಬೇರೆ ಇವು KEB ಇವರು ಬೆಸ್ಕಾಮರು ದೊಡ್ಡದು ಏನೋ ಪವರ್ ಲೈನ್ ಹಾಕ್ತೀವಿ ಅಂದ್ಬಿಟ್ಟು ಅದನ್ನು ಬೇರೆ ತೋಡ್ಬಿಟ್ಟು ಅದೊಂದು 15 ದಿವಸ 20 ದಿವಸ ಬಿಟ್ಬಿಟ್ಟು ತಿರ್ಗಾ ಅದ್ರ ಮೇಲೆ ಮುಚ್ತಾರೆ. ಆಲ್ರೆಡಿ ಈ ಥರ ಅದು ಅಲ್ಲೂ ಕೂಡ ಇವಾಗೇನೋ ಅದೇನೋ ಸ್ಲ್ಯಾಬ್ ಹಾಕ್ಬಿಟ್ಟು ಒಂದು ಪ್ಲ್ಯಾನ್ ಮಾಡೋರು ಬೇಕಾದ್ರೆ ತಮ್ಮ ತೋರಿಸ್ತೀನಿ ಆ ಥರ.
ಈ ರೀತಿ ಎಲ್ಲ ಈ ಬೆಂಗಳೂರನ್ನ ಅಧ್ವಾನ ಮಾಡಿಕ್ಕಿದ್ರೆ ಇದು ಯಾವ ರೀ ಬೆಂಗಳೂರು? ಗ್ರೇಟರ್ ಬೆಂಗಳೂರು ಏನ್ರಿ ಇದು? ಗ್ರೇಟರ್ ಬೆಂಗಳೂರು ಅಲ್ಲ, ಇದು ಟೋಪಿ ಬೆಂಗಳೂರು, ಟೋಪಿ ಬೆಂಗಳೂರು ಮಾಡ್ತಾವ್ರೆ ಇದು. ಖಂಡಿತ 100ಕ್ಕೆ 100 ಸತ್ಯ ತಾವು ಹೇಳ್ತಾ ಇರೋದು. ಬೆಂಗಳೂರಿನಲ್ಲಿ ಎಲ್ಲ ರಸ್ತೆಗಳು ಗುಂಡಿಗಳು ಸಂಪೂರ್ಣವಾಗಿ ರಸ್ತೆ ಗುಂಡಿ ಬಿದ್ದು ಹಾಳಾಗೋಗಿದೆ. ಇವ್ರಿಗೆ ಒಂದು ಜವಾಬ್ದಾರಿ ಇಲ್ಲ. ಅದೇನೋ ಮೊನ್ನೆ ಪಾಲಿಕೆ ಬಜೆಟ್ನಲ್ಲಿ ಸಾವಿರಾರು ಕೋಟಿ ಅನುದಾನ ಮಾಡ್ತೀವಿ, ನಾವೇನೋ ಮಂಟು ಕಡ್ದು ಕಟ್ಟೆ ಹಾಕ್ತೀವಿ ಅಂತಾರಲ್ಲ, ಇವ್ರಿಗೆ ನಾಚಿಕೆ ಮಾನ ಮರ್ಯಾದಿಲ್ಲ ಅಲ್ಲ ರೀ. ಒಂದು ಎಲ್ಲಾರ ಒಂದು ರಸ್ತೆ ಪಾಪ ನಾವೇನು ಒಂದು ಸ್ವಲ್ಪನಾರು ಏಜ್ ಇದೆ, ಪಾಪ ಏಜ್ ಆಗಿರೋರು, ಚಿಕ್ಕ ತುಂಬ ವಯಸ್ಸಾಗಿರೋರು ಓಡಾಡ್ತಾರೆ, ಅವ್ರೇನು.
ಸರ್, ಇಲ್ಲಿ ತುಂಬ ತೊಂದರೆ ಆಗಿದೆ. ಇಲ್ಲಿ ಓಡಾಡೋರಿಗೆಲ್ಲ ತೊಂದರೆ. ಆಮೇಲೆ ಇಲ್ಲಿ ನಮ್ಮ ಫ್ಯಾಕ್ಟ್ರಿದ್ದು ಮೆಟೀರಿಯಲ್ ಎಲ್ಲ ಹೋಗೋಕೆ ತೊಂದರೆ ಆಗ್ತೈತೆ. ಆಮೇಲೆ ಇದು ಸ್ಯಾನಿಟ್ರಿದೆಲ್ಲ ಇದು ರೆಡಿ ಮಾಡಿದ್ದಾರೆ ಅವರು. ಇನ್ನೂ ಭಾಳ ದಿನದಿಂದ ಇಲ್ಲಿ ಓಡಾಡೋಕ್ಕೆ ತೊಂದರೆ ಆಗ್ತಾಯಿದೆ. ಇವರು ಏಜ್ ಆಗಿರೋರೆಲ್ಲ ತುಂಬ ತೊಂದರೆ ಆಗ್ತೈತೆ ಇಲ್ಲಿ ಹೋಗೋಕ್ಕೆ ಬರೋಕ್ಕೆ ಎಲ್ಲ.
ಸರ್, ಈಗ ಒಂದಷ್ಟು ಬಿಲ್ಡಿಂಗ್ಗಳಿಗೂ ಕರೆಂಟ್ ಕಟ್ ಆಗಿದೆ ಈ ಒಂದು ಕಾಮಗಾರಿಯಿಂದ.
ಹ್ಞೂ,
ನಿಮ್ಗೇನಾದ್ರು ಆ ಥರ ಸಮಸ್ಯೆ ಆಗಿದೆಯಾ?
ನಮಗೇನು ಆಗಿಲ್ಲ ಸರ್, ಬೇರೆಯವ್ರಿಗೆ ಆಗಿದೆ ಸರ್. ಇಲ್ಲಿ ತುಂಬ ತೊಂದರೆ ಆಗಿದೆ. ಇಲ್ಲಿ ಓಡಾಡೋರಿಗೆಲ್ಲ ತೊಂದರೆ. ಆಮೇಲೆ ಇಲ್ಲಿ ನಮ್ಮ ಫ್ಯಾಕ್ಟ್ರಿದ್ದು ಮೆಟೀರಿಯಲ್ ಎಲ್ಲ ಹೋಗೋಕೆ ತೊಂದರೆ ಆಗ್ತೈತೆ. ಆಮೇಲೆ ಇದು ಸ್ಯಾನಿಟ್ರಿದೆಲ್ಲ ಇದು ರೆಡಿ ಮಾಡಿದ್ದಾರೆ ಅವರು. ಇನ್ನೂ ಭಾಳ ದಿನದಿಂದ ಇಲ್ಲಿ ಓಡಾಡೋಕ್ಕೆ ತೊಂದರೆ ಆಗ್ತಾಯಿದೆ. ಇವರು ಏಜ್ ಆಗಿರೋರೆಲ್ಲ ತುಂಬ ತೊಂದರೆ ಆಗ್ತೈತೆ ಇಲ್ಲಿ ಹೋಗೋಕ್ಕೆ ಬರೋಕ್ಕೆ ಎಲ್ಲ.
ಸರ್, ಈಗ ಒಂದಷ್ಟು.
ಎಸ್, ಗಮನಿಸ್ತಾ ಇದ್ದೀವಿ ಅಲ್ಲಿನ ಅಂದ್ರೆ ಬೆಂಗಳೂರಿನ ಜನಸಾಮಾನ್ಯರು ಹೇಳ್ತಾ ಇರುವಂತ ಮಾತಿದು. ಅಗದು ಬಿಟ್ಟು ಬಿಡ್ತಾರೆ ರಸ್ತೆನ, ಆದ್ರೆ ಒದ್ದಾಡೋದು ಯಾರು? ನಾವು. ನೋಡಿ, ಈಗ ಒಂದಿಷ್ಟು ಯಾರ್ಯಾರು ಸಾವನ್ನಪ್ಪಿದ್ದಾರೆ, ಯಾವ್ಯಾವ ದಿನ ಅಂತ ಹೇಳಿ ಹೇಳ್ತಾ ಹೋಗೋದಾದ್ರೆ, ಡೇಂಜರ್ ಯಾಕೆ ಅಂದ್ರೆ ಬೆಂಗಳೂರು ಯಾಕೆ ಡೇಂಜರ್ ಅನ್ನೋದಾದ್ರೆ, ಜನವರಿ 1 ಅಂದರೆ ಜನವರಿ 5ನೇ ತಾರೀಕು ಸೆಂಟ್ರಿಂಗ್ ಕಂಬ ಬಿದ್ದು ಯುವತಿಯೋರ್ವಳು ಸಾವನ್ನಪ್ಪಿದ್ಲು. ಹೀಗೆ ಹೇಳ್ತಾ ಹೋದ್ರೆ 10 ಹಲವಾರು ಉದಾಹರಣೆಗಳಿದಾವೆ, 10 ಹಲವಾರು ಘಟನೆಗಳಿದಾವೆ. ನೋಡಿ, ಸೆಂಟ್ರಿಂಗ್ ಕಂಬ ಬಿದ್ದು ಯುವತಿ ಸಾವನ್ನಪ್ಪಿರೋದು 23/3/2025ರಂದು. ಇದಕ್ಕೆ ಯಾರು ಜವಾಬ್ದಾರಿ ಆದ್ರು? ಹಾಗಾದ್ರೆ ಸೆಂಟ್ರಿಂಗ್ ಕಂಬ ಬಿದ್ದು ಆ ಯುವತಿ, ಚೆನ್ನಾಗಿದ್ದಂಥ ಯುವತಿ ಸಾವನ್ನಪ್ತಾರೆ. ಇದಕ್ಕೆ ಯಾರು ಹೊಣೆ, ಯಾರು ಜವಾಬ್ದಾರಿ? ಅದಾದ ನಂತರ 18/3/2025, 16/4/2025 ಕರೆಂಟ್ ಕಂಬ ಬಿದ್ದು ಇಬ್ಬರು ಮಹಿಳೆಯರು ಸಾವನ್ನಪ್ತಾರೆ. ಅದಾದ ನಂತರ ಮರ ಬಿದ್ದು ಪುಟ್ಟ ಕಂದಮ್ಮ ಸಾವನ್ನಪ್ಪಿರೋದು, ಅದು ಕೂಡ 23/3/2025ರಂದು. ಅದಾದ ನಂತರ ರಸ್ತೆಯಲ್ಲಿ ಬಿದ್ದಿದ್ದಂಥ ಪೋಲ್ ಅಪಘಾತ ಆಗುತ್ತೆ, ಇಬ್ಬರು ಸಾವನ್ನಪ್ಪುತ್ತಾರೆ. ಜೊತೆಗೆ ರಸ್ತೆ ಗುಂಡಿಯಲ್ಲಿ ಬಿದ್ದು ಬೈಕ್ ಸವಾರನಿಗೆ ಗಾಯ ಆಗುತ್ತೆ. ಈ ಗಾಯ ಆಗೋರಂತೂ ಅಂದರೆ ಪ್ರತಿನಿತ್ಯ ಬಹಳಷ್ಟು ಜನ ಪೆಟ್ಟು ತಿಂದೇ ಹೋಗೋದು ಮನೆಗೆ, ಬಹಳಷ್ಟು ಜನ. ಬೆಂಗಳೂರಿನ ಪ್ರತಿಷ್ಠಿತ ಏರಿಯಾಗಳಲ್ಲೂ ಕೂಡ ಗುಂಡಿಗಳದ್ದೇ ದರ್ಬಾರಿದೆ. ಗುಂಡಿಗಳು ಒಂದು ಕಡೆ ಅಂತ ಆದರೆ ಹಲವಾರು ಕಾಮಗಾರಿಗಳಿಗಾಗಿ ಈ ರಸ್ತೆಗಳನ್ನು ಅಗೆದು ಬಿಡ್ತಾರೆ, ರಸ್ತೆಗಳಲ್ಲೇ ಅಗಿತಾರೆ. ಅದನ್ನು ಬೇಗ ಕೆಲಸ ಮಾಡ್ತಾರ, ಕೆಲಸ ಮುಗಿಸ್ತಾರ, ಅದೂ ಇಲ್ಲ. ಹಿಂಗಾದ್ರೆ ಹೆಂಗೆ ಸ್ವಾಮಿ ಅಂತ ಹೇಳಿ ಬೆಂಗಳೂರಿನ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಮೆಟ್ರೋ, ರಸ್ತೆ, ಒಳಚರಂಡಿ ಸೇರಿದಂತೆ ಅನೇಕ ಕಾಮಗಾರಿಗಳು ನಡೀತಾ ಇದ್ದಾವೆ ಬೆಂಗಳೂರಿನಲ್ಲಿ. ಅಲ್ಲಲ್ಲಿ ಅಗೆದು ಬಿಟ್ಟಿರೋ ರಸ್ತೆಯಿಂದ ವಾಹನ ಸವಾರರಿಗೆ ಕಂಟಕ ಎದುರಾಗ್ತಾ ಇದೆ. ಅನೇಕ ಜನ ಸಾವನ್ನಪ್ಪಿದ್ರು, ಏನೂ ಕ್ರಮ ಆಗಿಲ್ಲ, ಏನೂ ಸರಿಪಡಿಸುವಂಥ ಕೆಲಸ ಆಗಿಲ್ಲ. ಇನ್ನೂ ಎಷ್ಟು ಜೀವಗಳು ಬೇಕಾಗಿದೆ ಪಾಲಿಕೆಗೆ, ಸರ್ಕಾರಕ್ಕೆ? ಇನ್ನೂ ಎಷ್ಟು ಜನ ಸಾಯಬೇಕು? ಇನ್ನೂ ಎಷ್ಟು ಜನ ಬಿದ್ದು ಪೆಟ್ಟು ಮಾಡ್ಕೋಬೇಕು? ಯಾವಾಗಿದೆಲ್ಲ ಸರಿ ಹೋಗುತ್ತೆ? ಅನೇಕ ಕಾಮಗಾರಿಗಳ ಮಾಡೋದಕ್ಕೆ ರಸ್ತೆಯಲ್ಲಿ ಅಗದು ಬಿಡ್ತಾರೆ, ಅದು ಬೇಗ ಆಗುತ್ತಾ? ವರ್ಷಾನ್ಗಟ್ಲೆ ಹೇಳ್ಕೊಂಡು ಹೋಗ್ತಾರೆ ಅದನ್ನು. ರಾಜ್ಯ ರಾಜಕಾರಣದಲ್ಲಿ ಬಹಳಷ್ಟು ಬೆಳವಣಿಗೆಗಳಾಗ್ತಾ ಇದ್ದಾವೆ. ಈಗ ಮತ್ತೊಮ್ಮೆ ಕೇಳಿ ಬರ್ತಾ ಇರೋದು ದಲಿತ ಸಿಎಂ ಕೂಗು. ದಲಿತರು ಒಬ್ರು, ದಲಿತ ನಾಯಕ ಒಬ್ರು ಸಿಎಂ ಆಗಬೇಕು ಅನ್ನೋ ಕೂಗು ಮತ್ತೆ ಕೇಳಿ ಬರ್ತಾ ಇದೆ. ಎಸ್ ನೋಡಿ, ಗಮನಿಸ್ತಾ ಇದ್ದೀವಿ, ರಾಜ್ಯ ರಾಜಕಾರಣದಲ್ಲಿ ಒಂದು ಕಡೆ ಜಾತಿ ಗಣತಿಯ ವಿಚಾರ ಬಹಳಷ್ಟು ಸದ್ದು ಮಾಡ್ತಾ ಇದೆ. ಇದೆಲ್ಲದರ ನಡುವೆ ಆಲ್ಮೋಸ್ಟ್ ಎಲ್ಲ ವಿಚಾರಗಳು ಕೂಡ ಸೈಡ್ ಲೈನ್ ಆಗಿ ಹೋಗಿದ್ವು. ಆದ್ರೆ ಈಗ ಮತ್ತೆ ದಲಿತ ಸಿಎಂ ಕೂಗು ಮುನ್ನೆಲೆಗೆ ಬಂದಿದೆ. ಸಿದ್ದರಾಮಯ್ಯ ಸಿಎಂ ಆದಾಗ ಪರಮೇಶ್ವರ್ ಅಧ್ಯಕ್ಷರಾಗಿದ್ರು. ಈಗ ದಲಿತರಲ್ಲಿ ಯಾರಿಗಾದ್ರೂ ಸಿಎಂ ಸ್ಥಾನ ಕೊಡಬೇಕು ಅನ್ನೋದಿದೆ. ಆದ್ರೆ ಆ ಸಮಯ ಇನ್ನೂ ಬಂದಿಲ್ಲ ಅನ್ಸುತ್ತೆ ಎಂದ ಕೆಎಚ್ ಮುನಿಯಪ್ಪ. ರಾಜ್ಯದಲ್ಲಿ ಮತ್ತೆ ಮುನ್ನೆಲೆಗೆ ಬಂದಿದೆ ಈಗ ದಲಿತ ಸಿಎಂ ಕೂಗು. ಮುಂದೆ ದಲಿತರಿಗೆ ಸಿಎಂ ಸ್ಥಾನ ಕೊಡುವಂತೆ ಒತ್ತಾಯವನ್ನ ಮಾಡಲಾಗುತ್ತೆ. ದೇವನಹಳ್ಳಿಯಲ್ಲಿ ಸಚಿವ ಕೆಎಚ್ ಮುನಿಯಪ್ಪ ಕೊಟ್ಟಿರುವಂತಹ ಹೇಳಿಕೆ ಇದು. ಕಾಂಗ್ರೆಸ್ನ ಹಿರಿಯ ನಾಯಕರು, ಎಲ್ಲಾ ಸಮುದಾಯಗಳಿಗೂ ಪ್ರಾತಿನಿಧ್ಯ ಕೊಡೋದು ಕಾಂಗ್ರೆಸ್. ಧರಮ್ ಸಿಂಗ್ ನಂತರ ಸಾಕಷ್ಟು ಜನ ಹಿರಿಯರು ಪಕ್ಷದಲ್ಲಿದ್ದಾರೆ. ಜೊತೆಗೆ ಈಗ ದಲಿತರಲ್ಲಿ ಯಾರಿಗಾದ್ರೂ ಸಿಎಂ ಸ್ಥಾನ ಕೊಡಬೇಕು ಅನ್ನೋದಿದೆ, ಆದ್ರೆ ಆ ಸಮಯ ಇನ್ನೂ ಬಂದಿಲ್ಲ ಅನ್ಸುತ್ತೆ ಅಂತ ಕೆಎಚ್ ಮುನಿಯಪ್ಪ ಮಾತನಾಡಿದ್ದಾರೆ.
ಈಗ ಮುಖ್ಯಮಂತ್ರಿಗಳು ಹಾಲಿ ಇದ್ದಾರೆ. ಈಗ ಮುಖ್ಯಮಂತ್ರಿಗಳ ವಿಷಯದಲ್ಲಿ ಬಂದ್ರೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇದ್ದಾರೆ, ಹೈಕಮಾಂಡ್ ತೀರ್ಮಾನ ಮಾಡಿದೆ. ಯಾವತ್ತೂ ಕೂಡ ಎಲ್ಲಾ ಸಮಾಜಗಳಿಗೂ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮಾನತೆಯನ್ನು ಕೊಡೋದು ಕಾಂಗ್ರೆಸ್ ಪಕ್ಷದ ಬದ್ಧತೆ. ಜೊತೆಗೆ ಇವತ್ತು ನಾನೇ ಹೇಳಿದ್ದೀನಿ, ಧರ್ಮಸಿಂಗ್ ಅವರು ಮುಖ್ಯಮಂತ್ರಿ ಆಗಿದ್ದಾಗ ನಿಮ್ದಾದ್ಮೇಲೆ ಬಹಳಷ್ಟು ಹಿರಿಯರಿದ್ದಾರೆ, ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ನೀವು ಮುಖ್ಯಮಂತ್ರಿ ಮಾಡಬೇಕು ಅನ್ನೋ ಮಾತನ್ನ ನಾನೇ ಹೇಳಿದ್ದೆ. ತದನಂತರ ಸಿದ್ದರಾಮಯ್ಯನವರು ಮೊದಲು ಮುಖ್ಯಮಂತ್ರಿ ಆದಾಗ ನಮ್ಮ ಪರಮೇಶ್ವರ್ ಅವರೇ ಅಧ್ಯಕ್ಷರಿದ್ರು. ಅಕಸ್ಮಾತ್ ಅವರು ಸೋತರು ಕೂಡ ಅವ್ರನ್ನ ಉಪಮುಖ್ಯಮಂತ್ರಿ ಮಾಡ್ಬೇಕಂತ ನಾನೇ ಒತ್ತಾಯ ಮಾಡಿದ್ದೆ. ದಲಿತರಲ್ಲಿ ಯಾರಿಗಾದ್ರೂ ಕೊಡ್ಬೇಕನ್ನೋದಿದೆ, ಅದರ ಸಮಯ ಇನ್ನೂ ಬಂದಿಲ್ಲ ಅಂತ ಕಾಣ್ತದೆ. ಈಗ ಮುಖ್ಯಮಂತ್ರಿಗಳು ಹಾಲಿ ಇದ್ದಾರೆ. ಈಗ ಮುಖ್ಯಮಂತ್ರಿಗಳ ವಿಷಯದಲ್ಲಿ ಬಂದ್ರೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇದ್ದಾರೆ, ಹೈಕಮಾಂಡ್ ತೀರ್ಮಾನ ಮಾಡಿದೆ. ಯಾವತ್ತೂ ಕೂಡ ಎಲ್ಲಾ ಸಮಾಜಗಳಿಗೂ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮಾನತೆ.
ವಿದ್ಯಾರ್ಥಿಗೆ ಜನಿವಾರ ತೆಗೆಸಿದ್ದಕ್ಕೆ ಇಡೀ ರಾಜ್ಯಾದ್ಯಂತಲೂ ಕೂಡ ಬಹಳಷ್ಟು ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಬಹಳ ಪ್ರಮುಖವಾಗಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಹುಬ್ಬಳ್ಳಿಯಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಮಾತನಾಡಿರುವುದು, ಜನಿವಾರ ಕೇವಲ ಬ್ರಾಹ್ಮಣರು ಮಾತ್ರ ಹಾಕೋದಿಲ್ಲ, ಅನೇಕ ಸಮುದಾಯದವರು ಜನಿವಾರ ಹಾಕ್ತಾರೆ, ಸರ್ಕಾರ ಸೂಕ್ಷ್ಮತೆಯಿಂದ ವರ್ತಿಸಬೇಕು ಅಂತ ಜೋಶಿ ಅವರು ಹೇಳಿದ್ದಾರೆ. ವಿದ್ಯಾರ್ಥಿಗೆ ಜನಿವಾರ ತೆಗೆಸಿದ್ದಕ್ಕೆ ಜೋಶಿ ವಾಗ್ದಾಳಿಯನ್ನ ನಡೆಸಿರೋದು, ಇದು ಜನರ ನಂಬಿಕೆ ಮೇಲೆ ಮಾಡಿದಂತ ಪ್ರಹಾರ ಅನ್ನೋ ನಿಟ್ಟಿನಲ್ಲಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಹೋಂಗಾರ್ಡ್ ಅಮಾನತು ಮಾಡಿದ್ರೆ ಆಗಲ್ಲ, ಸರ್ಕಾರ ಇದರ ಬಗ್ಗೆ ಒಂದು ಸ್ಪಷ್ಟವಾದಂಥ ಮಾರ್ಗಸೂಚಿಯನ್ನ ಹೊರಡಿಸಬೇಕು. ಪರೀಕ್ಷೆ ಇದ್ದಾಗ ವಿದ್ಯಾರ್ಥಿಗಳು ಏನನ್ನ ತೆಗೆದುಕೊಂಡು ಹೋಗಬೇಕು ಪರೀಕ್ಷಾ ಕೇಂದ್ರಕ್ಕೆ, ಏನನ್ನ ತೆಗೆದುಕೊಂಡು ಹೋಗಬಾರದು ಅನ್ನೋದರ ಬಗ್ಗೆ ಒಂದು ಸ್ಪಷ್ಟ ಮಾರ್ಗಸೂಚಿಯನ್ನ ಹೊರಡಿಸಿದ್ರೆ ಈ ಎಲ್ಲ ಗೊಂದಲ ಆಗೋದಿಲ್ಲ ಅನ್ನೋ ನಿಟ್ಟಿನಲ್ಲಿ ಮಾತನಾಡಿದ್ದಾರೆ.
ಜವಾನನ್ನು ಸಸ್ಪೆಂಡ್ ಮಾಡಿ, ಜವಾನ್ ಅಂದರೆ ಏನಂತಾರೆ, ಹೋಮ್ ಗಾರ್ಡನ್ನು ಸಸ್ಪೆಂಡ್ ಮಾಡಿ ಇದು ಮಾಡಿದ್ದಾರೆ. ಆ ಪ್ರಾಧಿಕಾರದ ಇವರು ಕ್ಷಮೆ ಕೇಳಿದ್ದಾರೆ. ಹಿಂಗಾಗಿ ನಾನು ಭಾಳ ಅದನ್ನು ಜಾಸ್ತಿ ಬಳಸ್ಲಿಕ್ಕೆ ಹೋಗೋದಿಲ್ಲ. ಆದರೆ ಸರ್ಕಾರ ಸ್ಪಷ್ಟ ಮಾರ್ಗದರ್ಶಿಯನ್ನು, ಸೂಚಿಗಳನ್ನು ಸರಿಯಾಗಿ ಹೊರಡಿಸ್ಬೇಕು.
ಒಂದು ಕಡೆ ಕತ್ತರಿಸ್ಯಾರ ಅಂತಂದ್ರೆ ಎಲ್ಲೋ ಒಂದು ಕಡೆ ಕತ್ತರಿಸ್ಯಾರ ಅಂತ ಸುದ್ದಿ ಬಂದಿದೆ. ಹಾಗಾಗಿ ಇದು ಮತ್ತು ಅವರಿಗೆ ಅಕಸ್ಮಾತಾಗಿ ಸರ್ಕಾರದಲ್ಲಿ ಕೂತವ್ರಿಗೆ ಏನಾರ ಇದ್ರೊಳಗೆ ಜನಿವಾರ ಹಾಕೋರು ಬರೀ ಬ್ರಾಹ್ಮಣರಷ್ಟೇ ಇರ್ತಾರೆ ಅಂತ ತಿಳ್ಕೊಂಡಿದ್ರೆ ಭಾಳ ತಪ್ಪದದು. ಜನಿವಾರ ಕ್ಷತ್ರಿಯರು ಹಾಕ್ತಾರೆ, ಜನಿವಾರ ನಮ್ಮ ನೇಕಾರ ವರ್ಗದಲ್ಲಿ ಕೆಲವರು ಹಾಕ್ತಾರೆ, ವೀರಶೈವರು ಶಿವದಾರ ಹಾಕ್ತಾರೆ, ಅನೇಕ OBC ಕಮ್ಯುನಿಟಿಯೊಳಗೆ ಜನಿವಾರ ಹಾಕ್ತಾರೆ. ಜವಾನನ್ನು ಸಸ್ಪೆಂಡ್ ಮಾಡಿ, ಜವಾನ್ ಅಂದ್ರೆ ಏನಂತಾರೆ, ಹೋಮ್ ಗಾರ್ಡನ್ನು ಸಸ್ಪೆಂಡ್ ಮಾಡಿ.
ಮತ್ತಷ್ಟು ಅಪ್ಡೇಟ್ಸ್ ಸ್ಮಾಲ್ ಬ್ರೇಕ್ನ ಬಳಿಕ.
ಶೀ, ಇಷ್ಟು ಕೆಟ್ಟ ಲೈಟಿಂಗ್.
ಮನೆ ಅದ್ಭುತವಾಗಿರುತ್ತೆ ಲೈಟಿಂಗ್ ಚೆನ್ನಾಗಿದ್ದಾಗ, ಅಂದ್ರೆ ಸ್ಟರ್ಲೈಟ್.
Wow!
ಮನೆಯನ್ನು ಅದ್ಭುತವಾಗಿಸುತ್ತೆ ಸ್ಟರ್ಲೈಟ್. CRI plus tech ನ ಉತ್ತಮ ಗುಣಮಟ್ಟದ ಲೈಟ್ ನಿಂದ Sterlite. Fall in love with your.
Welcome back. Yaduveer ಅವರು ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ, ಮೈಸೂರು ಸಂಸದರು. ನಾನು ಕೂಡ ಹಿಂದುಳಿದ ವರ್ಗದ ವ್ಯಕ್ತಿ, ಹಿಂದುಳಿದ ವರ್ಗದ ಜನ ರಾಜಕೀಯವಾಗಿ ಬೆಳೆಯೋದು ಎಷ್ಟು ಕಷ್ಟ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ಹಿಂದುಳಿದವರು ಒಟ್ಟಾದ್ರೆ ನಾವೇ ಬಹುಸಂಖ್ಯಾತರಾಗ್ತೇವೆ. OBC ಸಣ್ಣ ಸಣ್ಣ ಸಮುದಾಯಗಳಾಗಿ ವಿಂಗಡಣೆಯಾಗಿ ಬಿಟ್ಟಿದೆ. ಹಿಂದುಳಿದ ವರ್ಗದವರು ಒಟ್ಟಾಗುವ ಅನಿವಾರ್ಯತೆ ಇದೆ. 200ಕ್ಕೂ ಹೆಚ್ಚು ಜಾತಿಗಳು ಹಿಂದುಳಿದ ವರ್ಗದಲ್ಲೇ ಬರುತ್ತೆ. ಮೈಸೂರಿನಲ್ಲಿ ಮನದ ನೋವು ಬಿಚ್ಚಿಟ್ಟ ಸಂಸದ ಯದುವೀರ್, ನಾನು ಸಹ ಹಿಂದುಳಿದ ವರ್ಗಕ್ಕೆ ಸೇರಿದವನು ಅಂತ ಮಾತನಾಡಿದ್ದಾರೆ.
ಅದರ್ ಬ್ಯಾಕ್ವರ್ಡ್ ಕ್ಲಾಸಸ್ ಅಂತ ಏನು ಹೇಳ್ತಾರೆ OBC, ಅದು ರಾಜಕೀಯವಾಗಿ ನಮಗೂ ಗೊತ್ತಾಯ್ತು, ನಾನು ಆ ವರ್ಗಕ್ಕೆ ಸೇರಿರೋನು ಅಂತ. ಎಷ್ಟು ಕಷ್ಟ ಅಂತ ಆ ಒಂದು ವರ್ಗದಲ್ಲಿ ನಾವು ಕೆಲಸ ಮಾಡೋದು ಅಂತ ಈ ರಾಜಕೀಯ ಕ್ಷೇತ್ರದಲ್ಲೇ ಗೊತ್ತಾಯ್ತು ನಮಗೆ. ಸುಮಾರು ಏನು 102 ಸಬ್ ಕಾಸ್ಟ್ ಇದೆ ನಮ್ಮ OBC ಕರ್ನಾಟಕದಲ್ಲೇ. 200ಗಿಂತ ಹೆಚ್ಚು ಸಬ್ ಕಾಸ್ಟ್ಗಳು, ಅಂದ್ರೆ ಬೇರೆ ಬೇರೆ ಸಮುದಾಯಗಳು OBCಗೆ ಸೇರುವಂಥದ್ದು. ಅದರಲ್ಲಿ ಯಾವ್ದು ಬೇರೆ ಬೇರೆ ಕ್ಲಾಸ್ಗಳಿದಾವೆ. ಅದು ನಿಜಕ್ಕೂ ನೀವು ಒಳಗೆ ಹೋದ್ರೆ ಅದು ಆಚೆಗೆ ಬರೋಂಗಿಲ್ಲ. ಆ ರೀತಿಯ ಒಂದು ವರ್ಗ ನಮ್ಮ OBC ವರ್ಗ.
ಅದೇ ಅದ್ರ ಒಳಗಡೆ ಇನ್ನೂ ಚಿಕ್ಕವಿರೋದೆ, ಅದು ಏನು ಹೋಗೋ ಅವಶ್ಯಕತೆ ಇಲ್ವೇ ಇಲ್ಲ. ಆದ್ರೂ ಸಹ ಇಂಥ ಒಂದು ಸಮುದಾಯವನ್ನು ಎಲ್ಲರೂ ಜೊತೆಗಾಗಿ ಒಂದ್ ಸಮುದಾಯಗಾಗಿ ನಾವು ಗುರುತಿಸ್ಕೋಬೇಕಾಗಿರುವಂಥದ್ದು, ಅವ್ರನ್ನಲ್ಲಿ ಒಂದು ಚಿಂತನೆ ಶುರು ಮಾಡಬೇಕಾಗಿರುವಂಥ ಜವಾಬ್ದಾರಿ ಅವರಲ್ಲಿ. ಅದರ್ ಬ್ಯಾಕ್ವರ್ಡ್ ಕ್ಲಾಸಸ್ ಅಂತ ಏನ್ ಹೇಳ್ತಾರೆ OBC, ಅದು ರಾಜಕೀಯವಾಗಿ ನಮಗೂ ಗೊತ್ತಾಯ್ತು, ನಾನು ಆ ವರ್ಗಕ್ಕೆ ಸೇರಿರುವಂತ ಎಷ್ಟು ಕಷ್ಟ ಅಂತ ಆ ಒಂದು ವರ್ಗದಲ್ಲಿ ನಾವು ಕೆಲಸ ಮಾಡೋದು ಅಂತ ಈ ರಾಜಕೀಯ ಕ್ಷೇತ್ರದಲ್ಲೇ ಗೊತ್ತಾಯ್ತು ನಮ್ಗೆ. ಸುಮಾರು ಏನು 102 ಸಬ್ ಕಾಸ್ಟ್ ಇದೆ ನಮ್ಮ OBC ಕರ್ನಾಟಕದಲ್ಲೇ. 200ಗಿಂತ ಹೆಚ್ಚು ಸಬ್ ಕಾಸ್ಟ್ಗಳು, ಅಂದ್ರೆ ಬೇರೆ ಬೇರೆ ಸಮುದಾಯ.
dk shivakumar ಅವರನ್ನ ಈಗ ರಾಜೇಂದ್ರ ಅವರು, MLC Rajendra ಅವರು ಭೇಟಿ ಮಾಡಿದ್ದಾರೆ. ಅವರ ನಿವಾಸದಲ್ಲಿ ಹೋಗಿ, ಅಂದ್ರೆ ಸದಾಶಿವನಗರದಲ್ಲಿರುವಂಥ DKಶಿ ನಿವಾಸಕ್ಕೆ ಹೋಗಿ MLC Rajendra ಅವರು ಭೇಟಿ ಮಾಡಿ ಮಾತುಕತೆಯನ್ನು ನಡೆಸಿದ್ದಾರೆ. dk shivakumar ಅವರನ್ನ ಭೇಟಿಯಾಗಿದ್ದಾರೆ MLC Rajendra. ಸದಾಶಿವನಗರದಲ್ಲಿ ಭೇಟಿ ಮಾಡಿದ್ದಾರೆ. ರಾಜಣ್ಣ ಪುತ್ರ ಹನಿ ಟ್ರಾಪ್ ಕೇಸ್ ಬಗ್ಗೆ ಚರ್ಚೆ ಮಾಡಿರುವಂತಹ ಸಾಧ್ಯತೆ ಕಾಣಿಸ್ತಾ ಇದೆ. ಸುಮಾರು 30 ನಿಮಿಷಗಳ ಕಾಲ ಮಾತನಾಡಿದ್ದಾರೆ DKಶಿ ಮತ್ತು ರಾಜೇಂದ್ರ ಅವರು. ಇತ್ತೀಚೆಗೆ ಸದ್ದು ಮಾಡಿದ್ದಂತಹ honey trap case, DK Shivakumar ಅವರನ್ನ MLC Rajendra ಭೇಟಿ ಮಾಡಿ ಯಾವ ವಿಚಾರದ ಬಗ್ಗೆ ಮಾತನಾಡಿರಬಹುದು? ಹಾಗಾದ್ರೆ ಈ ಸಂದರ್ಭದಲ್ಲಿ ಬಹಳ ಪ್ರಮುಖವಾಗಿ ರಾಜಣ್ಣ ಅವರು ನಿಂತು ಸದನದಲ್ಲೇ ನನ್ನ ಮೇಲೂ ಕೂಡ ಹನಿ ಟ್ರಾಪ್ ಪ್ರಯತ್ನ ನಡೆದಿತ್ತು ಅನ್ನೋ ನಿಟ್ಟಿನಲ್ಲಿ ಏನು ಹೇಳಿಕೆಯನ್ನ ಕೊಟ್ಟಿದ್ರಲ್ಲ, ದೊಡ್ಡ ಮಟ್ಟದಲ್ಲಿ ಚರ್ಚೆಯಾಗಿತ್ತು. ಈಗ ಜಾತಿ ಗಣತಿ ವರದಿ ಬಂದು ಎಲ್ಲವನ್ನೂ ಕೂಡ, ಎಲ್ಲ ವಿಚಾರವನ್ನು ಕೂಡ ಸೈಡ್ ಲೈನ್ ಮಾಡಲಾಗಿತ್ತು. ಆದರೆ ಈಗ DKಶಿ ಅವರನ್ನ ರಾಜೇಂದ್ರ ಅವರು ಹೋಗಿ ಭೇಟಿ ಮಾಡಿ ಇದೇ ವಿಚಾರದ ಬಗ್ಗೆ ಚರ್ಚೆಯನ್ನ ನಡೆಸಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಸದಾಶಿವನಗರದಲ್ಲಿರುವಂತಹ DKಶಿ ಅವರ ನಿವಾಸಕ್ಕೆ ಭೇಟಿ ಕೊಟ್ಟು ಅರ್ಧ ಗಂಟೆಗಳ ಕಾಲ DKಶಿ ಅವರ ಜೊತೆಗೆ ಮಾತುಕತೆಯನ್ನ ನಡೆಸಿದ್ದಾರೆ MLC Rajendra ಅವರು. ಹನಿ ಟ್ರಾಪ್ ಕೇಸ್ ಬಗ್ಗೆ ಚರ್ಚೆ ನಡೆಸಿರುವಂತಹ ಸಾಧ್ಯತೆ ಇದೆ. ಸುಮಾರು 30 ನಿಮಿಷಗಳ ಕಾಲ ಈ ಇಬ್ಬರು ನಾಯಕರ ನಡುವೆ ಮಾತುಕತೆ ಆಗಿರೋದು. ಇತ್ತೀಚೆಗೆ ದೊಡ್ಡ ಮಟ್ಟದಲ್ಲಿ ಹನಿ ಟ್ರಾಪ್ ಕೇಸ್ ಸದ್ದು ಮಾಡಿತ್ತು. ಅದಾದ ನಂತರ ಎಲ್ಲರೂ ಕೂಡ ಸೈಲೆಂಟ್ ಆಗಿ ಹೋಗ್ಬಿಟ್ರು ಕಾಂಗ್ರೆಸ್ನ ನಾಯಕರು. ಇದರ ಬಗ್ಗೆ ಬಿಜೆಪಿ ಕೂಡ ಪ್ರೊಟೆಸ್ಟ್ ಮಾಡ್ತಾ ಇತ್ತು, ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇತ್ತು. ಹನಿ ಟ್ರಾಪ್ ಸರ್ಕಾರ ಅನ್ನೋ ನಿಟ್ಟಿನಲ್ಲಿ ಆಕ್ರೋಶ ವ್ಯಕ್ತಪಡಿಸಲಾಗ್ತಾ ಇತ್ತು. ಇದೆಲ್ಲದರ ನಡುವೆ ಯಾವಾಗ ಜಾತಿ ಗಣತಿ ವರದಿ ವಿಚಾರ ಚರ್ಚೆ ಆಗೋದಕ್ಕೆ ಶುರುವಾಯಿತು, ಈ ಹನಿ ಟ್ರಾಪ್ ಪ್ರಕರಣ ಸೈಡ್ ಲೈನ್ ಆಗಿ ಹೋಗ್ಬಿಡುತ್ತೆ. ಅಲ್ಲಿಗೆ ಎಲ್ಲವೂ ಕೂಡ ಸೈಲೆಂಟ್ ಆಗಿತ್ತು. ಆದರೆ ಈಗ ರಾಜೇಂದ್ರ ಅವರು ಹೋಗಿ dk shivakumar ಅವರನ್ನ ಭೇಟಿ ಮಾಡಿರುವುದು ಸಹಜವಾಗಿ ಕುತೂಹಲ ಕೆರಳಿಸಿದೆ.
KSRTC ಎಡವಟ್ಟು, ಬಸ್ಸನ್ನ ತಡೆದು ಜನ, ಸಾಮಾನ್ಯ ಜನ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಹಾಗಾದ್ರೆ ಏನಾಗಿದೆ ಅಲ್ಲಿ? ಪದೇ ಪದೇ ಇದೇ ರೀತಿ ನಿರ್ಲಕ್ಷ್ಯದ ವಿರುದ್ಧ ಜನ ರೊಚ್ಚಿಗೆದ್ದಿದ್ದಾರೆ. ಅಧಿಕಾರಿಗಳ ಗಮನಕ್ಕೆ ತಂದರೂ ಕೂಡ don't care. Bus ತಡೆದು ಪ್ರತಿಭಟಿಸಿ ಆಕ್ರೋಶವನ್ನ ಹೊರ ಹಾಕಿದ್ದಾರೆ ಪ್ರಯಾಣಿಕರು. ಪ್ರತಿಭಟನಾ ಸ್ಥಳಕ್ಕೆ ಪೊಲೀಸರು ಆಗಮಿಸಿ ಮನವೊಲಿಸಿದ್ದಾರೆ.
7:30 ನೋಡಿ ನೋಡಿ ನೋಡಿ, ಇಷ್ಟು ಜನ ಹತ್ಬೇಕು, ಇದು ವಿಡಿಯೋ ಮಾಡ್ಕೊಳ್ಳಿ.
ಚಾಲಕ ಹಾಗೂ ಪ್ರಯಾಣಿಕರ ನಡುವೆ ಮಾತಿನ ಚಕಮಕಿ ನಡೆದಿದೆ ಈ ಸಂದರ್ಭದಲ್ಲಿ.
ಡೋರಾಗಿ ನಿಂತ್ಕೊಂಡು ಹೋಗ್ಬೇಕು.
ಅವರಿಗೆಲ್ಲರೂ 7:30 8 ಮಾಡಿ ನೋಡಿ ಸರ್, ಈಗ ಎಲ್ಲಿ ಜಾಗ ಇದೆ
ನೋಡಿ ನೋಡಿ, ಬಸ್ಗಳಿದೆ, ಇಷ್ಟು ಜನ ಹತ್ಬೇಕು, ಇದು ವಿಡಿಯೋ ಮಾಡ್ಕೊಳ್ಳಿ. ಡೋರಾಗಿ ನಿಂತ್ಕೊಂಡು ಹೋಗ್ಬೇಕು.
ವಿಡಿಯೋ ಮಾಡ್ಕೊಳ್ಳಿ. ಈಗ ಅವರಿಗೆಲ್ಲರೂ 7:30 8 ಗಂಟೆಗೆ ಬಂದಿರೋ ಇವರೇ.
7:30ಗೆ ಬಂದು ನಿಂತಿರೋದು ಇಲ್ಲಿ.
ಒಳಗಡೆ ಹೋದ್ರೆ ಹೆಂಗೆ ಸ್ವಲ್ಪ
ಸರ್, ದಿನ 7:30 7 ಗಂಟೆಗೆ ಒಂದು ಖಾಲಿ ಬಸ್ ಬರ್ತಾರೆ ಇಲ್ಲಿಗೆ, ಅದರಲ್ಲೂ ನಿಂತ್ಕೊಂಡೇ ಹೋಗೋದು. 7:30 ಆದ್ಮೇಲೆ ಒಂದು ಬಸ್ ಬೆಂಗಳೂರಿಗಿಲ್ಲ, ನಾನ್ ಸ್ಟಾಪ್ ಬಸ್ಗಳು. ಅವು ಬರ್ತವೆ, ಅರ್ಧ ಮುಕ್ಕಾಲು ಗಂಟೆಗೆ ಒಂದು ಬರ್ತವೆ. ಅದರಲ್ಲಿ ಡೋರಲ್ಲಿ ನಿಂತ್ಕೊಂಡು ಹೋಗ್ಬೇಕು. ಡೋರು ತೆಗಿಯಕ್ ಆಗಲ್ಲ ಡ್ರೈವರ್ಗೆ. ಡೋರ್ ತೆಗೆದ್ರು ಡೋರಲ್ಲಿ ಕಟ್ ನಿಂತ್ಕೊಂಡು ಹೋಗ್ಬೇಕು. ಬಿದ್ದಿದ್ದೋದ್ರೆ ಪ್ರಾಣ ಅಂತೂ ಹೋಗ್ತದೆ 100%. ಆಮೇಲೆ ಒಂದೊಂದು ಬಸ್ಗಳು ಗ್ರೌಂಡ್ ಬಸ್ಸು ಒಬ್ಬೊಬ್ರು ಪಾಸ್ ಹತ್ತಿಸ್ತಾರೆ, ಒಬ್ಬೊಬ್ರು ಡೋರೇ ತೆಗಿಯಲ್ಲ, ಅಡ್ಡ ಹೋದ್ರು ಮ್ಯಾಲೆ ಹತ್ತಿಸ್ತಾರೆ. ಯಾವತ್ತು ಸಾಯಿಸ್ತಾರೋ ಗೊತ್ತಿಲ್ಲ ಜನಗಳ. ತುಮಕೂರು ಜನ ಅಂತೂ ಬಸ್ಗೆ ಸತ್ತೋಗ್ತಾರೆ. ಆಮೇಲೆ ಫೋನ್ ಮಾಡಿ ಕೇಳಿದ್ರೆ ಡಿಪೋ ಮ್ಯಾನೇಜರ್ಸು ನಡ್ಕೊಂಡು ಹೋಗ್ರಿ ಬಸ್ಗಳಿಲ್ಲ ಅಂತಾರೆ. ಈ ಡಿಪೋ ಬಸ್ಗಳಿಲ್ಲ, ಇದು ದಿನಾ ಸಮಸ್ಯೆ ಸರ್.
ಏನ್ ಬಸ್ ಅಡ್ಡ ಹಾಕಿದ್ದೇನಕ್ಕೆ?
ಬಸ್ ಅಡ್ಡ ಹಾಕಿದ್ದು ಏನಕ್ಕೆ ಹೋದ್ರೆ ಗ್ರೌಂಡ್ ಬುಕಿಂಗ್ ಅಲ್ಲಿ ನಿನ್ನೆ
ಈ ಇಲಾಖೆ ಗಮನಕ್ಕೆ ಬರ್ಲಿ ಅಂತ.
ಒಬ್ರು ಪಾಸ್ನ ಹತ್ತಿದ್ರು. ಇವಾಗ ಇವನೇನ್ ಹೇಳ್ತಾನೆ, ಪಾಸ್ ಓದ್ಸಂಗಿಲ್ಲ, ನಾವೇನು ಮಾಡಂಗಿಲ್ಲ ಅಂತಂದ್ರೆ ಇದು ಅದಕ್ಕೆ ಬಸ್ ಅಡ್ಡ ಹಾಕಿದ್ವಿ ಸರ್.
ಎಸ್ ನೋಡಿ, ಪಾಪ ಬೆಳಗ್ಗೆನೆ ಬಂದು ನಿಂತಿರ್ತಾರೆ, ಆದರೂ ಕೂಡ ಬಸ್ ಬರಲ್ಲ. ಬಸ್ ಬಂದಿರ್ತಾವಲ್ಲ, ಆ ಬಂದಿರುವಂಥ ಬಸ್ಗಳು ಕೂಡ ಜಾಸ್ತಿ ಹೊತ್ತು ಸ್ಟಾಪ್ ಮಾಡಲ್ಲ. ಇದು ಕೇವಲ ಒಂದು ಕಡೆ ಇರುವಂಥ ಸಮಸ್ಯೆ ಅಲ್ಲ, ಎಲ್ಲ ಹಳ್ಳಿ ಭಾಗದಲ್ಲೂ ಕೂಡ ಈ ಸಮಸ್ಯೆ ಇದ್ದೇ ಇದೆ. ಹಳ್ಳಿಗಳಲ್ಲಿ ಸಹಜವಾಗಿ ಬಸ್ಗಳು ಸರಿಯಾದ ಟೈಮಿಗೆ ಬರಲ್ಲ, ಬಂದರೂ ಕೂಡ ಅವರು ನಿಲ್ಲಿಸೋದಿಲ್ಲ. ಇದರಿಂದ ಪ್ರಯಾಣಿಕರ ಹೈರಾಣಾಗಿ ಹೋಗ್ಬಿಟ್ಟಿರ್ತಾರೆ.
ರಾಯಚೂರಿನಲ್ಲಿ ವಕ್ಫ್ ತಿದ್ದುಪಡಿ ಕಾಯ್ದೆ ವಿರೋಧಿಸಿ ಪ್ರತಿಭಟನೆ. ರಾಯಚೂರು ನಗರದ ಟಿಪ್ಪು ಗಾರ್ಡನ್ನಲ್ಲಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ರಾಯಚೂರಿನಲ್ಲಿ ವಕ್ಫ್ ತಿದ್ದುಪಡಿ ಕಾಯ್ದೆ ವಿರೋಧಿಸಿ ಪ್ರತಿಭಟನೆ ನಡೀತಾ ಇದೆ. ರಾಯಚೂರು ನಗರದ ಟಿಪ್ಪು ಗಾರ್ಡನ್ನಲ್ಲಿ ಬೃಹತ್ ಪ್ರತಿಭಟನೆ. ಮುಸ್ಲಿಂ ಸಮುದಾಯದಿಂದ ಕೈಗೆ ಕಪ್ಪು ಪಟ್ಟಿ ಕಟ್ಟಿಕೊಂಡು ಹೋರಾಟವನ್ನ ಮಾಡಲಾಗ್ತಾ ಇದೆ. ಕೂಡಲೇ ವಕ್ಫ್ ತಿದ್ದುಪಡಿ ಕಾಯ್ದೆ ಹಿಂಪಡೆಯುವಂತೆ ಆಗ್ರಹಿಸಲಾಗಿದೆ. ಕೇಂದ್ರ ಸರ್ಕಾರದ ವಿರುದ್ಧ ಮುಸ್ಲಿಂ ಸಮುದಾಯದ ಆಕ್ರೋಶ ಜೋರಾಗಿದೆ. ರಾಯಚೂರಿನಲ್ಲಿ ವಕ್ಫ್ ತಿದ್ದುಪಡಿ ಕಾಯ್ದೆ ವಿರೋಧಿಸಿ ನಡೀತಾ ಇರುವಂತಹ ಪ್ರತಿಭಟನೆ. ರಾಯಚೂರು ನಗರದ ಟಿಪ್ಪು ಗಾರ್ಡನ್ನಲ್ಲಿ ಪ್ರೊಟೆಸ್ಟ್ ಮಾಡಲಾಗ್ತಾ ಇದೆ. ಮೊನ್ನೆ ಮಂಗಳೂರಿನಲ್ಲಾಯಿತು ಪ್ರತಿಭಟನೆ, ಇವತ್ತು ಇಲ್ಲಿ ರಾಯಚೂರಿನಲ್ಲಿ ನಡೀತಾ ಇದೆ ಪ್ರತಿಭಟನೆ.
निकले हैं हिंदुस्तान, भारत का संविधान, भारत का संविधान, भारत का संविधान। रियासती इस्तेहसाल के लिए नहीं, वक्फ को सियासी रंग देना बंद करे। मुसलमान उसके अमीन है। वक्फ से छेड़छाड़ दस्तूर से छेड़छाड़ है। तो मैं बोलूंगा वक्फ से छेड़छाड़ आप सब, वक्फ से छेड़छाड़, वक्फ से छेड़छाड़। मैं बोलूं मिल्कियत है, वक्फ अल्लाह की मिल्कियत है। वक्फ को सियासी रंग देना बंद करो। आप लोग बोलेंगे वक्फ को सियासी रंग देना बंद करो। इधर से आवाज नहीं आ रही है, सब लोग मिलके हाथ उठा के बोलिए आएगा वक्फ तेरे नाम से।
ಹೆಸರುಡಿ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ನಡೀತಾ ಇದೆ ರಾಯಚೂರಿನಲ್ಲಿ. ಅಂದರೆ ದೇಶಾದ್ಯಂತಲೂ ಕೂಡ ವಕ್ಫ್ ವಿರುದ್ಧ, ಅಂದರೆ ವಕ್ಫ್ ತಿದ್ದುಪಡಿ ಕಾಯ್ದೆ ವಿರೋಧಿಸಿ ಮುಸ್ಲಿಂ ಸಮುದಾಯ ಹೋರಾಟವನ್ನು ಮಾಡ್ತಾನೇ ಇದೆ. ಮಂಗಳೂರಿನಲ್ಲೂ ಕೂಡ ದೊಡ್ಡ ಒಂದು ಹೋರಾಟ ಆಯಿತು. ಅದಾದ ನಂತರ ನಡೀತಾ ಇರುವಂಥ ಪ್ರತಿಭಟನೆ ಇದು ರಾಯಚೂರಿನಲ್ಲಿ. ರಾಯಚೂರು ನಗರದ ಟಿಪ್ಪು ಗಾರ್ಡನ್ನಲ್ಲಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಮುಸ್ಲಿಂ ಸಮುದಾಯದಿಂದ ಕೈಗೆ ಕಪ್ಪು ಪಟ್ಟಿ ಕಟ್ಟಿಕೊಂಡು ಹೋರಾಟವನ್ನು ಮಾಡಲಾಗ್ತಾ ಇದೆ. ಕೂಡಲೇ ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನು ಹಿಂಪಡಿಬೇಕು ಅಂತ ಹೇಳಿ ಆಗ್ರಹ ಕೇಳಿ ಬರ್ತಾ ಇರೋದು ಮುಸ್ಲಿಂ ಸಮುದಾಯದಿಂದ. ಕೇಂದ್ರ ಸರ್ಕಾರದ ವಿರುದ್ಧ ಮುಸ್ಲಿಂ ಸಮುದಾಯ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರೋದು.
ಎಫ್ಐಆರ್ ಮಾಡಿ 10 ದಿನ ಕಳೆದರೂ ಆರೋಪಿಯನ್ನ ಪೊಲೀಸರು ಬಂಧಿಸಿಲ್ಲ ಅಂತ ಹೇಳಿ ಬಳ್ಳಾರಿ ಹೆಚ್ಚುವರಿ ಎಎಸ್ಪಿ ರವಿಕುಮಾರ್ಗೆ ಮನವಿ ಮಾಡಿದ್ದಾರೆ. ಕ್ಷುಲ್ಲಕ ವಿಚಾರಕ್ಕೆ ಯುವಕರ ನಡುವೆ ಗಲಾಟೆಯಾಗಿ ದಾರದ್ ಮಿಲ್ ಮೋಹನ್ ಅವರ ಮಕ್ಕಳಿಗೆ 8 ಜನರ ತಂಡ ಥಳಿಸಿದ್ರು. ಈ ಸಂಬಂಧ 7 ಜನರ ವಿರುದ್ಧ ಬಳ್ಳಾರಿ ಗ್ರಾಮಾಂತರ ಠಾಣೆಯಲ್ಲಿ ಎಫ್ಐಆರ್ ಕೂಡ ದಾಖಲಾಗಿತ್ತು. ಆದರೆ ಎಫ್ಐಆರ್ ಆಗಿ 10 ದಿನ ಕಳೆದರೂ ಪೊಲೀಸರಿಂದ ಕೇವಲ ಒಬ್ಬರನ್ನ ಮಾತ್ರ ಬಂಧಿಸಲಾಗಿದೆ. ಉಳಿದ 6 ಆರೋಪಿಗಳನ್ನ ಬಂಧಿಸುವಂತೆ ಎಎಸ್ಪಿ ರವಿಕುಮಾರ್ಗೆ ಮನವಿ ಮಾಡಿದ್ದಾರೆ. ಮನವಿ ಪತ್ರ ಸ್ವೀಕರಿಸಿದ ರವಿಕುಮಾರ್ ಪೊಲೀಸರ ನಿರ್ಲಕ್ಷ್ಯ ಇದ್ರೆ ಸೂಕ್ತ ಕ್ರಮ ಕೈಗೊಳ್ಳುವುದಾಗಿ ಭರವಸೆಯನ್ನ ನೀಡಿ ಆರೋಪಿಗಳನ್ನ ಶೀಘ್ರವೇ ಬಂಧಿಸುವುದಾಗಿ ಆಶ್ವಾಸನೆ ನೀಡಿದ್ದಾರೆ.
ಆಪರೇಟಿವ್ ನಿನ್ನೆ ಇಬ್ಬರು ಡಿಸ್ಚಾರ್ಜ್ ಆಗಿದ್ದಾರೆ. ಈಗ ಸುಮಾರು 10 ದಿವಸ ಆಗಿದೆ. ಒಬ್ಬರು ಮಾತ್ರ ಅರೆಸ್ಟ್ ಮಾಡಿದ್ದಾರೆ, ಇನ್ನು 7 ಜನ ಇಷ್ಟು FIR ಆಗಿದೆ. 12 FIR ಮಾಡಿದ್ದಾರೆ, FIR ಆಗಿದೆ. FIR ಮಾಡಿದ್ರು ಕೂಡ ಇವತ್ತಿನ today, even today till now nobody has been arrested except one man.
ಅಲ್ಲ ಸರ್, ಅವರೇ ಗಲಾಟೆ ಮಾಡಿ ಅವರೇ ಅಡ್ರಕಲ್ ಕೇಸ್ಗೆ ಹಾಕಿದ್ರೆ ಹೆಂಗೆ ಸರ್? ಇದೊಂದು ಬದುಕಾಗ್ಬಿಡು ಸರ್. ಇನ್ನು ಹೆಂಗೆ ಅವರೇ ಬಡಿಸ್ಕೊಂಡು ಅವರೇ ಕೊಲ್ಲಿ ಏನು ಸರ್?
ಎಸ್, ಇದಿಷ್ಟು ಇವರೆಗಿನ ಪ್ರಮುಖ ಅಪ್ಡೇಟ್ಸ್. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಏನು ತಿಂತೀಯ ಹೇಳು? ಸ್ವಿಗ್ಗಿಯಲ್ಲಿ 10 ನಿಮಿಷದೊಳಗೆ ಸಖತ್ ಫ್ರೆಶ್ ಆಗಿ ಬಂದ್ಬಿಡುತ್ತೆ.
10 ನಿಮಿಷದಲ್ಲಿ?
ವಿನಿಗರ್ ಸುರಿದ ಈರುಳ್ಳಿ. ಅರೆ, ಸ್ವಿಗ್ಗಿಯ ಡೆಲಿವರಿ ಪಾರ್ಟ್ನರ್ಗಳು ರೆಸ್ಟೋರೆಂಟ್ನ ಬದಿಯಲ್ಲಿ ರೆಡಿಯಾಗಿ ನಿಂತಿರ್ತಾರೆ. ಅದಕ್ಕೆ 10 ನಿಮಿಷ.
ಓ.
ನಿಮ್ಮ ಇಷ್ಟದ ರೆಸ್ಟೋರೆಂಟ್ಗಳಿಂದ 10 ನಿಮಿಷದಲ್ಲಿ ಫ್ರೆಶ್.